Hi, welcome back to my mini vlog. ನನ್ ಲಾಸ್ಟ್ ವ್ಲಾಗ್ ನೋಡಿದ್ರೆ ನಿಮ್ಗೆಲ್ಲ ಗೊತ್ತಾಗ್ಬೋದು, ನಮ್ಗೆ ಮೂರ್ ಬೆಕ್ಕನ್ ಮರಿಗಳು ಸಿಕ್ಕಿ ಅದನ್ನ ಮನೆ ಕರ್ಕೊಂಡ್ ಬಂದು ಅಂತ. ಮರಿಗಳನ್ನ ಮನೆ ಕರ್ಕೊಂಡ್ ಬಂದ್ಮೇಲೆ ಚಾರ್ಲಿ ಸ್ವಲ್ಪ ದಿನ ಮಾತ್ರ ಅವುಗಳ ಜೊತೆ ಆಟ ಆಡ್ಕೊಂಡ್ ಚೆನ್ನಾಗಿದ್ಲು. ಅದಾದ್ಮೇಲೆ ಮರಿಗಳನ್ನ ಹತ್ರಕ್ ಬಿಟ್ಕೊಂಡ್ಲು. ಕೊನೆಗೆ ಆ ಮರಿಗಳು ತಂದೆ ಮರಿ ಅಂತ ಫೀಲ್ ಆಗೋಕ್ ಸ್ಟಾರ್ಟ್ ಮಾಡಿದ್ಲು. ಆ ಮರಿಗಳು ಚಾರ್ಲಿ ಹತ್ರ ಹಾಲ್ ಕುಡಿತಾ ಇದ್ರು. ನಾವು ಏನು ಮಾಡ್ದೇನೆ ಸುಮ್ನೆ ಬಿಟ್ಟಿದ್ದು, because ಆ ಮರಿಗಳಿಗೆ ತಾಯಿ ಪ್ರೀತಿ ಇಲ್ದಂಗ ಆಗಿತ್ತು. ಅದಕ್ಕೆ ನಾವು ಸುಮ್ನೆ ಆಗಿದ್ದೆ ತಪ್ಪು ಅಂತ ಆಮೇಲೆ ಗೊತ್ತಾಯ್ತು ನಮ್ಗೆ. ಬರ್ತಾ ಬರ್ತಾ ಚಾರ್ಲಿ ತಾನ್ Pregnant ಅಥವಾ ತಾನ್ ಮರಿ ಹಾಕಿದೀನಿ ಅನ್ನೋ ತರ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡಿದ್ಲು. ಇದಷ್ಟೇ ಅಲ್ಲದೆ ಅವಳ ಬಾಡಿಲೂ ತುಂಬಾ ಚೇಂಜಸ್ ಆಗಿತ್ತು. ಲೈಕ್ ನಿಪ್ಪಲ್ಸ್ ಎಲ್ಲ ಊದ್ಕೊಂಡಿತ್ತು. ಮತ್ತೆ ಆ ನಿಪ್ಪಲ್ಸ್ ಅಲ್ಲಿ Pregnant ಆಗಿರೋ ನಾಯಿ ಅಥವಾ ಮರಿ ಹಾಕಿರೋ ನಾಯಿಗೆ ಮಿಲ್ಕ್ ಪ್ರೊಡಕ್ಷನ್ ಆಗೋ ತರ ಇವಳಿಗೂ ಮಿಲ್ಕ್ ಪ್ರೊಡಕ್ಷನ್ ಆಗ್ತಾ ಇತ್ತು. ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ Pregnant ಇರ್ಬೋದು, ಸ್ಕ್ಯಾನಿಂಗ್ ಮಾಡಿಸಿ ಅಂತ ಅಂದ್ರು. ಬಟ್ ನನಗೆ ಅವಳು ಹೀಟ್ ಸೈಕಲ್ ಗೊತ್ತಿರೋದ್ರಿಂದ ಅವಳು Pregnant ಆಗಿರಕ್ ಚಾನ್ಸ್ ಇಲ್ಲ ಅಂತ ಗೊತ್ತಿತ್ತು. ಇದೇನಿದು ಅರ್ಥನೇ ಆಗ್ತಿಲ್ವಲ್ಲ ಅಂತ ಗೂಗಲ್, ಯೂಟ್ಯೂಬ್ ಎಲ್ಲ ಕಡೆ ನೋಡಿದೆ. ಅವಾಗ ನಂಗೆ ಅರ್ಥ ಆಗ್ತಾ ಬಂತು, ಈ ಬೆಕ್ಕನ್ ಮರಿಗಳಿಂದ ಅವಳ ಹಾರ್ಮೋನ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಗಿದೆ ಅಂತ. ಹಿಂಗೆಲ್ಲ ಆಗುತ್ತಾ ಅಂತ ನಿಮ್ಗೆ ಅನಿಸ್ತಿದ್ರೆ ಎಸ್, ಹಿಂಗೆಲ್ಲ ಆಗುತ್ತೆ.
ತಿನ್ಕೊ, ನನ್ನ ಕೈನೇ ತಿನ್ಕೊಬಿಡು ಹೊತ್ತಾಗೆ.
ಅವಳಿದ್ದಿದ್ದ ಭ್ರಮೆ ಲೋಕದಿಂದ ಅವಳನ್ನ ಆಚೆ ತರೋದಕ್ಕೆ ಸ್ವಲ್ಪ ಟೈಮ್ ಹಿಡಿತು. ಸೊ ನಾನ್ ಈ ವ್ಲಾಗ್ ಅಲ್ಲಿ ಹೇಳೋದೇನಪ್ಪಾ ಅಂತಂದ್ರೆ, ಅದ್ರದ್ದು ಅಲ್ದಿರೋ ಮರಿನ ಅದ್ರ ಹತ್ರ ಬಿಟ್ಟು ತಪ್ಪು ಮಾಡ್ದೆ. ನಿಮ್ಗೆ ಅಂದ್ರೆ ನೋಡ್ತಿರೋರ್ಗೆ ಇದು ಸಿಲ್ಲಿ ಮ್ಯಾಟರ್ ಅನ್ನಿಸ್ಬೋದು. ಬಟ್ ಅವಳು ಇದ್ದಿದ್ದು, ಅವಳು ಬಿಹೇವ್ ಮಾಡ್ತಿದ್ದಿದ್ನ ನೋಡಿದ್ರೆ ನಮಗ್ ಮಾತ್ರ ಗೊತ್ತು ಅವಳು ಯಾವ ತರ ಅನ್ಭವಿಸ್ತಾ ಇದ್ಲು ಅಂತ. ಬಿಲಾಲಿ, ಬಿಲಾಲಿನ ನೀನು? ಚಾರ್ಲಿ ತಾನೇ ನೀನು? ಚಾರ್ಲಿ, ಬಿಲಾಲಿ, ಚಾರ್ಲಿ. ಯಾರು ಕೂಡ ನಾನ್ ಮಾಡಿದ ತರ ತಪ್ಪನ್ನ ಮಾಡಬೇಡಿ ಅಂತ ಹೇಳ್ತೀನಿ. ಚಾರ್ಲಿ ಇವಾಗ ಆರೋಗ್ಯವಾಗಿ ಎಲ್ರ ಜೊತೆ ಲವಲವಿಕೆಯಿಂದ ಆಟ ಆಡ್ಕೊಂಡಿದ್ದಾಳೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching, bye.